ಹರೇ ಕೃಷ್ಣ. ಎಂತು ಪೊಗಳಲಿ ಜಗನ್ನಾಥದಾಸರನ, ಕಂತು ಪಿತವಲಿದಿವರ ಅಂತರಂಗದಿ ಪೊಳೆವ, ಎಂತು ಪೊಗಳಲಿ ಜಗನ್ನಾಥದಾಸರನ. ಶ್ರೀರಮಾದೇವಿ ಪತಿಯೊಡನೆ ಇವರಲ್ಲಿ ನಿಂತು ಈರೆರಡು ಅವ್ಯಕ್ತ ದೇಹ ಸಹಿತ ಆರು ನಾಲ್ಕು ತತ್ವದಭಿಮಾನಿಗಳ ಕೂಡಿ ಮೂರು ಗುಣ ಕಾರ್ಯಗಳ ಮಾಡಿ ತೋರ್ಪಳು ಸುಖವ, ಎಂತು ಪೊಗಳಲಿ ಜಗನ್ನಾಥದಾಸರನ. ಚತುರಮುಖವಾಯು ನಿಜ ಸತಿಯರಿಂದೊಡಗೂಡಿ ಇತರ ದೇವತೆಗಳು ಸತತ ಇದ್ದು ವಿತತ ಮಹಿಮನ ಸೇವಿಸುತ್ತಲಿ ಸುಜ್ಞಾನವನು ಹಿತದಿಂದವರಿಗೆ ತತಿ ಶೋಷಪಡಿಸುವರು, ಎಂತು ಪೊಗಳಲಿ ಜಗನ್ನಾಥದಾಸರನ. ಕರುಣ ಅಭಿಮಾನಿಗಳು ಶಿವ ಇಂದ್ರ ಸೂರ್ಯರು ತಾವು ನಿರವಧಿಷ್ಠಾನದಲ್ಲಿ ಹರಿಗರ್ಪಿಸಿ ಸುರನರರ ತರತಮವ ಅರುಪಿ ಪಂಚಭೇದವನು ಹರಿದಾಸ್ಯವಿತ್ತು ಪರಿಶೋಭಿಸುವರನು ದಿನದಿ, ಎಂತು ಪೊಗಳಲಿ ಜಗನ್ನಾಥದಾಸರನ. ಈ ಪರಿ ನಿರಂತರದಿ ಆಪಾದ ಮೌಳಿತನ ಕಾಪಯೋಜ ಮುಖರ ರೂಪಂಗಳಲೈ ಆ ಪರಮ ಪುರುಷನ ವ್ಯಾಪಾರ ನೋಡುತ್ತಲಿ ಆ ಪಾರ ಮಹಿಮನ ಸ್ವರೂಪ ಸ್ಮರಿಸುತ್ತಲಿಹರು, ಎಂತು ಪೊಗಳಲಿ ಜಗನ್ನಾಥದಾಸರನ. ಈ ಸುಮನಸರ ಮಹಿಮೆ ಸೂಸಿತ ತಿಳಿದು ನಿಜ ದಾಸನಾದವನ ಅಘನಾಶನ, ಕಾಸಿನಾಶಗೆ ಪರರ ದಾಸನಾದವನು ಗುರು ಶ್ರೀಶವಿಠಲನ ದಾಸರ ಮಹಿಮೆ ಬಲ್ಲನೆ, ಎಂತು ಪೊಗಳಲಿ ಜಗನ್ನಾಥದಾಸರನ. ಕಂತು ಪಿತವಲಿದಿವರ ಅಂತರಂಗದಿ ಪೊಳೆವ, ಎಂತು ಪೊಗಳಲಿ ಜಗನ್ನಾಥದಾಸರನ.